ಕೆ ಪಿ ಎಸ್ ಸಿದು ಕೆಲವೊಂದು ಅಪ್ಡೇಟ್ಸ್ ಹೇಳ್ತೀನಿ ಏನಪ್ಪ ಅಂತಂದರೆ ಈ ಒಂದು ಕೆ ಪಿ ಎಸ್ ಎಸ್ಸಿಯಿಂದ ಕೆ ಎಸ್ ಎಕ್ಸಾಮು ರೀ ಎಕ್ಸಾಮ್ಸು ಸೆಪ್ಟೆಂಬರ್ ಎರಡನೇ ತಾರೀಕು ಆಗಿದ್ದು ಯಾಕೆ ಅಂತ ಹೇಳಿದ್ರೆ ಕೆ ಪಿ ಎಸ್ ಸಿ ಕ್ವಶನ್ ಪೇಪರಲ್ಲಿ ಲಾ ತುಂಬ ಮಿಸ್ಟೇಕ್ಸ್ ಇತ್ತು ಸುಮಾರು ಐವತ್ತೇಳು ಕ್ವಶನ್ ಇದ್ದಿಂದ ಅವನ ಪ್ರೊಟೆಸ್ಟ್ ಮಾಡಿದ್ದಾದಮೇಲೆ ಸಿದ್ದರಾಮಯ್ಯ ಸರ್ ಟ್ವೀಟ್ ಮುಖಾಂತರ ಕೆ ಪಿ ಎಸ್ ಸಿಗೆ ಡೈರೆಕ್ಷನ್ ಕೊಟ್ಟರು ವಿತಿನ್ ಟೂ ಮಂತ್ಸಲ್ಲಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ ಅಂತೇಳಿ ವಿತಿನ್ ಟೂ ಮಂತ್ಸಲ್ಲಿ ಯಾವುದೇ ಡೇಟ್ ಇಲ್ಲದೆ ಇರೋದಕ್ಕೆ ಅವರು ಸ್ವಲ್ಪ ಡಿಲೇ ಮಾಡಿದ್ರು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಖು ಹಾಕಿದ್ರು ಅದಾದಮೇಲೆ ಒಂದು ತಿಂಗಳಾದಮೇಲೆ ಕೆ ಪಿ ಎಸ್ ಸಿ ಕಡೆಯಿಂದನೇ ಒಂದು ಧಾರವಾಡದ ಹೈಕೋರ್ಟಲ್ಲಿ ನೀವು ಕೇಸ್ ಹಾಕ್ಬಿಟ್ಟು ಆ ಒಂದು ಒಂದು ತಿಂಗ್ಳಾದಮೇಲೆ ಸ್ಟೇ ತೊಗೊಂಬಂದಿದ್ರಿ ಅದಾದಮೇಲೆ ಫಾರ್ಟಿ ಫೈವ್ ಡೇಸು ಕೆ ಪಿ ಎಸ್ಸಿಯಿಂದ ಯಾವುದೇ ರೀತಿ ಬೆಳವಣಿಗೆ ಆಗಿರಲಿಲ್ಲ ಲಾಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಬ್ಯಾಕು ಬ್ಯಾಕು ನಾವು ಕೆ ಪಿ ಎಸ್ ಸಿಗೆ ವಿಸಿಟ್ ಮಾಡಿಬಿಟ್ಟು ಆ ಸೆಕ್ರೆಟರಿಗೆ ಅವ್ರಿಗಿರೋರಿಗೆಲ್ಲರಿಗೂ ನಾವು ಸ್ವಲ್ಪ ಪ್ರೆಸರ್ ಹಾಕಿ ಕೆ ಪಿ ಸಿಯಿಂದ ಆ್ಯಕ್ಚುಲಿ ಅಪೀಲ್ ಹೋಗಬೇಕಾಗಿತ್ತು ಆಲ್ಮೋಸ್ಟ್ ಫಾರ್ಟಿ ಫೈವ್ ಡೇಸಿಂದ ಅವರು ಸುಮ್ಮನೆ ಇದ್ದರು ಫಾರ್ಟಿ ಫೈವ್ ಡೇಸ್ ಮುಂಚೆನೇ ಅವ್ರು ಅಪೀಲ್ ಹೋಗಿ ಸ್ಟೇ ವೇಕೇಟ್ ಮಾಡಿದರೆ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗ್ತಿತ್ತು ಯಾಕೆಂದರೆ ಎಷ್ಟೋ ವಿದ್ಯಾರ್ಥಿಗಳಂದರೆ ಸ್ಟೂಡೆಂಟ್ಸು ಮತ್ತು ಆ್ಯಸ್ಪೆರೆಂಟ್ಸು ಗೌರ್ಮೆಂಟ್ ಎಕ್ಸಾಮ್ಸ್ ಬರಿತಾಯಿದ್ರು ಬೇರೆ ಬೇರೆ ಕೆಲಸ ಮಾಡೋದ್ರಲ್ಲಿ ಸ್ವಲ್ಪ ಬಿಸಿಯಾಗಿದ್ದರು ಈ ಕೆ ಪಿ ಎಸ್ ಸಿ ಸ್ವಲ್ಪ ಡಿಲೇ ಮಾಡ್ತು ಇ ಅಪೀಲ್ ಹೋಗೋದಕ್ಕೆ ಕೆ ಎಸ್ ಆಲ್ಮೋಸ್ಟ್ ಫಾರ್ಟಿ ಫೈವ್ ಡೇಸಿಂದ ಸ್ಟೇ ಇತ್ತು ಕೆ ಪಿ ಸಿದು ಕೆ ಎಸ್ ನೋಟಿಫಿಕೇಷನ್ದು ಧಾರವಾಡದ ಹೈಕೋರ್ಟಲ್ಲಿ ಅದಾದಮೇಲೆ ನಾವು ಪ್ರೆಸರ್ ಹಾಕಿದ್ದಾದಮೇಲೆ ಕೆ ಪಿ ಎಸ್ಸಿಯಿಂದ ಒಂದು ಅಡ್ವೊಕೇಟ್ ಇಟ್ಟು ಅಪೀಲ್ ಹೋದ್ರು ಅಪೀಲ್ ಹೋದಾದ ಮೇಲೆ ನಾವು ಎರಡು ಏರಿಂಗ್ ನೋಡಿದ್ವಿ ಎರಡು ಏರಿಂಗಲ್ಲಿ ಕೆ ಪಿ ಎಸ್ ಸಿ ಅಡ್ವೊಕೇಟ್ಸ್ಗಿಂತ ನಮ್ಮ ಸ್ಟೂಡೆಂಟ್ಸೇ ಇನ್ನೂ ಚೆನ್ನಾಗಿ ವಾದ ಮಾಡ್ತಾರೆ ಅಂತ ಅನಿಸ್ತು ಅದಾದಮೇಲೆ ನಾವು ಇದನ್ನೆಲ್ಲ ನೋಡಿದ್ವಿ ಆ ಬೆಳವಣಿಗೆ ನೋಡಾದ್ಮೇಲೆ ನಮ್ಮ ಒಂದು ಇಂಪ್ಲೀಡ್ ಹೋದ್ವಿ ಇಂಪ್ಲೀಡ್ ಅಂದರೆ ಅಕ್ಸರ್ ಸಂಘಟನೆಯಿಂದ ನಾವು ಇಂಪ್ಲೀಡ್ ಹೋಗಿ ಆ ಇಂಪ್ಲೀಡ್ ಹೋದ್ಮೇಲೂ ಆ ಧಾರವಾಡದ ಬೆಂಚ್ ಜಡ್ಜ್ ಕಡೆಯಿಂದ ಕೆಲವೊಂದು ಕ್ವಶನ್ಸ್ ಕೊಟ್ಟಿದ್ರು ಆ ಕೆಲವೊಂದು ಕ್ವಶನ್ಸ್ ಸ್ವಲ್ಪ ಡಿಫಿಕಲ್ಟ್ ಇರೋದ್ರಿಂದ ನಾವು ಯೋಚನೆ ಮಾಡಿದ್ವಿ ಏನು ಮಾಡಬೇಕಂತೇಳಿ ಸುಮಾರು ಒಂದು ಇನ್ನೂರೈವತ್ತು ಜನ ಸ್ಟೂಡೆಂಟ್ಸು ನಮಗೆ ಸಪೋರ್ಟ್ ಮಾಡಿ ಇಂಪ್ಲೀಡ್ ಹೋಗೋದಕ್ಕೆ ಎಲ್ಲರೂ ಸೈನ್ ಹಾಕಿದ್ರೆ ಮತ್ತು ಎಷ್ಟೋ ಜನ ಸ್ವಲ್ಪ ಅಮೌಂಟು ಕಾಂಟ್ರಿಬ್ಯೂಟ್ ಮಾಡಿದ್ರಿ ಅವರಿಗೆಲ್ಲ ಸ್ಟೂಡೆಂಟ್ಸ್ ಪರವಾಗಿ ಒಂದು ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ನೀವೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ಇವತ್ತು ಧಾರವಾಡದ ಹೈಕೋರ್ಟಲ್ಲಿ ಕೆ ಎ ಎಸ್ ರಿ ಎಕ್ಸಾಮು ಸ್ಟೇ ಇದ್ದಿದ್ದು ಅದು ವೆಕೇಟ್ ಆಗಿ ಇವಾಗ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಎಕ್ಸಾಮ್ ಆಗೋ ರೀತಿ ಆಗ್ತಾ ಇದೆ ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ ನಾವು ಕೆ ಪಿ ಎಸ್ ಸಿ ನಾವು ಇಂಪ್ಲೀಡ್ ಹೋಗಿದ್ದು ಲಾಯರ್ಗೂ ಮತ್ತು ಅಲ್ಲಿ ಧಾರವಾಡದ ಹೈಕೋರ್ಟಲ್ಲಿ ಜಡ್ಜು ಹೇಳಿದ್ದು ಕೆಲವೊಂದು ಕ್ವಶನ್ಸು ಸ್ವಲ್ಪ ಅಂದರೆ ಇರೋದ್ರಿಂದ ನಾವು ಆದರೆ ಗೌರ್ಮೆಂಟ್ ಕಡೆಯಿಂದ ನಾವು ಕೆಲವೊಂದು ಮಿನಿಸ್ಟರ್ಸ್ಗೆ ನಾವು ಮಾತಾಡಿ ಅವರೆಲ್ಲ ತುಂಬ ಸಪೋರ್ಟ್ ಮಾಡಿದ್ರು ಅವ್ರ ಕಡೆಯಿಂದ ಎ ಎ ಜಿ ಎ ಎ ಜಿನ ಸರ್ ಅವ್ರನ್ನ ಅಲ್ಲಿಗೆ ಇಂಪ್ಲೀಡ್ ಹೋಗಿ ಇಲ್ಲಿಂದ ಇನ್ ಇನ್ ಪರ್ಸನ್ನು ಧಾರವಾಡದ ಹೈಕೋರ್ಟ್ಗೆ ಹೋಗ್ಬಿಟ್ಟು ಅಟೆಂಡ್ ಆಗಿ ತುಂಬ ಚೆನ್ನಾಗಿ ವಾದ ಮಾಡಿದ್ರು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಜಾಕೋಬ್ ಸರ್ಗೆ ಅದು ಎ ಎ ಜಿ ಜಾಕೋಬ್ ಸರ್ಗೆ ಒಂದು ಧನ್ಯವಾದ ಇಷ್ಟಪಡ್ತೀನಿ ಅದ್ರ ಜೊತೆ ಇದೆ ಏನಪ್ಪ ಅಂದರೆ ಡಿಸೆಂಬರ್ ಇಪ್ಪತ್ತೊಂದನೇ ಇಪ್ಪತ್ತೊಂಬತ್ತನೇ ತಾರೀಕು ಏನಂದರೆ ವೆರಿ ಶಾರ್ಟ್ ಟೈಮ್ ಇದ್ರೆ ಅದು ಫಿಫ್ಟೀನ್ ಡೇಸಲ್ಲಿ ಎಕ್ಸಾಮ್ ಬರೀಬೇಕನ್ನೋದು ಎಷ್ಟೋ ಜನಕ್ಕೆ ಆಗ್ತಾ ಇಲ್ಲ ಅಂತ ಅಂದ್ಕೊಳ್ತೀವಿ ಬಟ್ ಆದರೆ ನಾವು ಇಂಪ್ಲೀಡ್ ಹೋಗಿ ಸ್ಟೇ ವೇಕೇಟ್ ಮಾಡಿಸೋದಕ್ಕೆ ಸ್ಟೂಡೆಂಟ್ಸ್ಗೆ ನಾವು ನಿಮ್ಮನ್ನು ಕೇಳಿಕೊಂಡೇ ನಾವು ಇಂಪ್ಲೀಡ್ ಹೋಗಿದ್ದು ಯಾಕೆಂದರೆ ನಾವು ಗ್ರೂಪ್ ಒಳಗಡೆ ಟೆಲಿಗ್ರಾಮ್ ಗ್ರೂಪ್ ಒಳಗಡೆ ಸುಮಾರು ಅರವತ್ತೈದು ಪರ್ಸೆಂಟು ಇಂಪ್ಲೀಡ್ ಹೋಗಿ ಸ್ಟೇ ವೇಕೇಟ್ ಮಾಡಿಸಿ ಅಂತಲೇ ನಮಗೆ ಪೋಲ್ ಹಾಕಿದಾಗ ನಮಗೆ ಔಟ್ಪುಟ್ ಅದರ ರಿಸಲ್ಟ್ ಬಂದಿದ್ದು ಅದಾದಮೇಲೆ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಆಲ್ಮೋಸ್ಟ್ ಇದು ಪೋಲ್ ಒಳಗಡೆ ಇಪ್ಪತ್ತೊಂಬತ್ತನೇ ತಾರೀಕು ಇದು ಒಂದು ಸ್ಟೇ ವೇಕೇಟ್ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ಕೇಳಿದ್ದಕ್ಕೆ ನಾವು ಇಂಪ್ಲೀಡ್ ಹೋಗಿ ಸ್ಟ್ರಾಂಗಾಗ ನಮ್ಮ ಲಾಯರ್ಸು ಮತ್ತು ಇನ್ನೂರ ಒಂದು ಇನ್ನೂರೈವತ್ತು ಜನ ಸ್ಟೂಡೆಂಟ್ಸ್ ಕಡೆಯಿಂದ ನಾವು ಸೈನ್ ಹಾಕಿಸಿ ಎಲ್ಲ ಅವ್ರಿಗೆ ಏನು ಬೇಕನ್ನೋ ಅದನ್ನು ಪ್ರೊವೈಡ್ ಮಾಡಿದ್ವಿ ಡಾಕ್ಯುಮೆಂಟ್ಸು ಅದಾದಮೇಲೆ ಸ್ಟೇ ವೆಕೇಟ್ ಆಗಿದೆ ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸ್ ಇವಾಗ ಮತ್ತೆ ಇನ್ನೊಂದು ವಿಚಾರ ಅಂತಂದ್ರೆ ಅಂತಂದರೆ ಯಾರು ಅಪ್ಪೀಲ್ ಹೋಗಿದ್ದಾರೆ ಈ ಒಂದು ಕೆ ಪಿ ಎಸ್ ಸಿ ಕಡೆಯಿಂದಲೇ ಹಾಕ್ಸಿರೋದು ಸ್ಟೇ ತೊಗೊಂಬರೋ ಥರ ಈಗ ಅವರಿಗೆ ಏನು ಕೋರ್ಟಿಗೆ ಹೋಗಿದ್ದೀನಿ ನಾನು ಕೇಸ್ ಹಾಕಿದ್ದೀನಿ ಅನ್ನೋದಕ್ಕೆ ಅವರಿಗೆ ಹಳೆ ಮಾರ್ಕ್ಸ್ ಕನ್ಸಿಡರ್ ಮಾಡ್ತಾರೆ ಈಗ ಹೊಸದು ಏನು ಎಕ್ಸ್ಟ್ ಎಕ್ಸಾಮಲ್ಲಿ ಕಡಿಮೆ ಬಂದರೆ ಅದೆಲ್ಲ ಏನಿರಲ್ಲ ಯಾವ ಥರ ಎಲ್ಲಾದರೆ ನಾವು ಮತ್ತೆ ದೊಡ್ಡ ಮಟ್ಟಕ್ಕೆ ಹೋರಾಟ ಆಗುತ್ತೆ ಯಾವುದು ಯಾವ ವಿದ್ಯಾರ್ಥಿಗೂ ಅಷ್ಟೇ ಅನ್ಯಾಯ ಆಗಬಾರ್ದು ಈ ಒಂದು ಲಾಸ್ಟ್ ಟೈಮ್ ಎಕ್ಸಾಮ್ ನಡೆಸ್ದಲ್ಲೋ ಸೆಪ್ಟೆಂಬರ್ ಎರಡನೇ ತಾರೀಕು ಇದು ಆಗಸ್ಟಲ್ಲಿ ಎಕ್ಸಾಮ್ ನಡೆಸಿದಾಗೂ ಆ ಕ್ವಶನ್ ಪೇಪರ್ ನಮಗೆ ಗೊತ್ತಿರೋ ಪ್ರಕಾರ ಲೀಕ್ ಆಗಿದೆ ಯಾಕೆ ಅಂತಂದರೆ ಎಷ್ಟೋ ಜನ ಸ್ಟೂಡೆಂಟ್ಸು ಕ್ವಶನ್ ಪೇಪರನ್ನ ತಗೊಂಡು ಆ ಒಂದು ಸ್ಕ್ಯಾಮ್ ಮಾಡಿದ್ದಾರೆ ಅಂತ ವಿಚಾರ ಬಂದಿದೆ ಬಟ್ ಕೆ ಪಿ ಎಸ್ ಸಿ ಇನ್ನೊಂದು ಸತಿ ಮೆಂಬರೇ ಇರ್ಬೋದು ಕೆ ಪಿ ಎಸ್ ಸಿ ಸಿಬ್ಬಂದಿ ಯಾರೇ ಆಗಲಿ ಆ ಥರ ಏನಾದರೂ ಸಿಕ್ಕಿದ್ರೆ ನೀವು ನಿಜವಾಗ್ಲೂ ಕಂಬಿ ಎಣಿಸೋದಂತೂ ಗ್ಯಾರಂಟಿ ಇದೆ ಯಾಕೆಂದರೆ ವಿದ್ಯಾರ್ಥಿಗಳು ಇಲ್ಲಿ ತುಂಬ ಕಷ್ಟಪಟ್ಟು ಓದ್ತಾ ಇದ್ದಾರೆ ಅವರಿಗೆ ಅನ್ಯಾಯ ಆಗಬಾರ್ದು ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ ಯಾವುದೇ ವಿದ್ಯಾರ್ಥಿಗಳು ಹಳೇ ಮಾರ್ಕ್ಸ್ ಕನ್ಸಿಡರ್ ಮಾಡಿ ಅದೆಲ್ಲ ಏನಿಲ್ಲ ಯಾಕೆಂದರೆ ನೀವು ಏನು ಸ್ಕ್ಯಾಮ್ ಮಾಡೋ ಕೊಟ್ಟಿದ್ದೀರಾ ನಿಮ್ಮಲ್ಲಿ ಎಕ್ಸಾಮ್ಸ್ ಇನ್ನೊಂದು ಸರಿ ಎಕ್ಸಾಮ್ ಇದ್ದೀರಾ ನೀವು ಎಕ್ಸಾಂಪಲ್ ತೊಗೊಂಡ್ರೆ ಟೂ ತೌಸಂಡ್ ಸೆವೆನ್ ಲೆವೆನ್ ಬ್ಯಾಚು ಕೆ ಎಸ್ ಎಕ್ಸಾಮ್ ಸುರಿ ಎಕ್ಸಾ ಇದು ಒಂದು ಹೈಕೋರ್ಟಲ್ಲಿ ಮತ್ತು ಸುಪ್ರೀಂ ಕೋರ್ಟಲ್ಲಿ ಏನಾಯಿತು ಮತ್ತು ಕ್ಯಾಬಿನೆಟಲ್ಲಿ ಇಟ್ಟು ಸೆಷನಲ್ಲಿ ಇಟ್ಟು ಪಾಸ್ ಮಾಡಿ ಅವ್ರಿಗೆ ಕೊಟ್ಟಿದ್ದಾರೆ ಅಲ್ಟಿಮೇಟಿ ಗೌರ್ಮೆಂಟು ಏನು ಡಿಸೈಡ್ ಮಾಡುತ್ತೋ ಅದೇ ಇರುತ್ತೆ ಮತ್ತು ಪಿ ಎಸ್ ಐ ಸ್ಕ್ಯಾಮಲ್ಲಿ ಹಳೆ ಮಾರ್ಕ್ಸ್ ಹೊರ ಹೊಸ ಮಾರ್ಕ್ಸ್ ಯಾವುದು ಕನ್ಸಿಡರ್ ಮಾಡಿಲ್ಲ ಓಲ್ಡ್ ಮಾರ್ಕ್ಸ್ ಸ್ಕ್ಯಾಮ್ ಅಂದರೆ ಸ್ಕ್ಯಾಮ್ ಅಷ್ಟೇ ಮತ್ತು ಇದೇನು ನೀವು ಈ ರಿಸಲ್ಟ್ ಬಿಟ್ಟು ನೀವು ಮಾರ್ಕ್ಸ್ ಲಿಸ್ಟಲ್ಲಿ ಏನು ನಿಮ್ಮ ನೇಮ್ ಇದೆಯಾ ನಿಮಗೆ ನಿಮ್ಮದು ಒನ್ ಹಂಡ್ರೆಡ್ ಇರಲಿ ಒನ್ ಫಿಫ್ಟಿ ಮಾರ್ಕ್ಸ್ ಇರಲಿ ಟೂ ಹಂಡ್ರೆಡ್ ಮಾರ್ಕ್ಸ್ ಇರಲಿ ಔಟ್ ಆಫ್ ಫೋರ್ ಹಂಡ್ರೆಡ್ಗೆ ಫೋರ್ ಹಂಡ್ರೆಡ್ ಮಾರ್ಕ್ಸ್ ಇದ್ರೂ ನಿಮಗೆ ಯಾಕೆ ಇನ್ನೊಂದು ಎಕ್ಸಾಮ್ಸ್ ಇನ್ನೊಂದು ಅಟೆಂಪ್ಟ್ ಕೊಟ್ಟಿರುತ್ತೆ ನೀವು ಅದರಲ್ಲಿ ನಿಮ್ಮ ಕೆಪಾಸಿಟಿ ಏನಂತ ತೋರಿಸ್ಕೊಳ್ಳಿ ನೀವು ಒಬ್ರು ಇರ್ಬೋದು ಸಾವಿರ ಜನ ಇರ್ಬೋದು ಯಾರೇ ಇದ್ರೂ ಇನ್ನೊಂದು ಟೈಮು ನಿಮಗೆ ಅದೇ ಅದೇ ಮಾರ್ಕ್ಸ್ ಓಲ್ಡ್ ಮಾರ್ಕ್ಸು ಆ ರೀತಿ ಕನ್ಸಿಡರ್ ಮಾಡೋಕ್ಕೆ ಬರೋಂಗಿಲ್ಲ ಆ ರೀತಿ ಆಗೋದಿಲ್ಲ ಯಾಕೆಂದ್ರೆ ನಿಮಗೆ ಇನ್ನೊಂದು ಚಾನ್ಸ್ ಕೊಟ್ಟಿದ್ದಾರೆ ಆ ಚಾನ್ಸ್ನ ಯುಟಿಲೈಸ್ ಮಾಡಿಕೊಂಡು ಅದರಲ್ಲಿ ನಿಮ್ಮ ಕೆಪಾಸಿಟಿ ಏನಂತ ತೋರಿಸಿ ಯಾಕೆಂದರೆ ನೀವು ಅದರಲ್ಲಿ ಹಳೆ ಎಕ್ಸಾಮಲ್ಲಿ ಸ್ಕ್ಯಾಮ್ ಮಾಡಬೇಕು ಸ್ಕ್ಯಾನ್ ಮಾಡಿ ನೀವು ಮಾರ್ಕ್ಸ್ ತೊಗೊಂಡಿದ್ರಾ ಇಲ್ಲವಲ್ಲ ನೀವು ನಿಯತ್ತಾಗಿ ಬರೆದಿದ್ರೆ ಇದರಲ್ಲಿ ಎಕ್ಸಾಮ್ಸ್ ನೀವು ನಿಯತ್ತಾಗಿ ತೋರಿಸಿ ಇಷ್ಟು ಮಾರ್ಕ್ಸ್ ಬಂದಿದೆ ಅಂತೇಳಿ ಯಾವುದೇ ಕಾರಣಕ್ಕೂ ಈ ಮಾರ್ಕ್ಸನ್ನು ಹಳೆ ಮಾರ್ಕ್ಸ್ ನಾವು ಕನ್ಸಿಡರ್ ಮಾಡೋದಕ್ಕೆ ಬಿಡೋದಲ್ಲ ಮತ್ತು ಇನ್ನೊಂದು ವಿಚಾರ ಏನಪ್ಪಾ ಅಂತಂದರೆ ಈ ಒಂದು ಎಕ್ಸಾಮ್ಸು ನಾಳೆ ಆ ಟಿಕೆಟ್ ಬರುತ್ತೆ ಇಪ್ಪತ್ತೊಂಬತ್ತನೇ ತಾರೀಕು ಎಕ್ಸಾಮ್ ಆಗುತ್ತೆ ಅಂತೇಳಿ ನೀವು ನೆಕ್ಸ್ಟ್ ವೀಕ್ ಆರ್ಟಿಗೆ ಬರುತ್ತೆ ಎಲ್ಲರೂ ಚೆನ್ನಾಗಿ ಎಕ್ಸಾಮ್ ಬರೀರಿ ಮತ್ತೆ ಎಲ್ರಿಗೂ ಆಲ್ ದ ಬೆಸ್ಟ್ ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದ್ರೆ ಪಿ ಡಿ ಒ ಬಗ್ಗೆಯೂ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ ಏನು ವಿಚಾರ ಏನಿದೆ ಅಂತೇಳಿ ಥ್ಯಾಂಕ್ ಯು ಸೊ ಮಚ್ ನಮಸ್ಕಾರ ಎಲ್ರಿಗೂ ಒಳ್ಳೇದಾಗಲಿ